ಒಂದು ಪುಸ್ತಕ ಮತ್ತು ಒಂದು ಹಲಗೆ ಇಡೀ ಸಮಾಜದ ಚಿಂತನೆಯನ್ನೇ ಬುಡಮೇಲು ಮಾಡಲು ಇಷ್ಟೇ ಸಾಕಾ? ಹೌದು, ಸಾಕಿತ್ತು. ಇದು ಹತ್ತೊಂಬತ್ತನೇ ಶತಮಾನದ ಇಬ್ಬರು ಮಹಾನ್ ಸಮಾಜ ಸುಧಾರಕರಾದ ಜ್ಯೋತಿರಾವ್ ಮತ್ತು Savitribai ಫುಲೆಯವರ ಕಥೆ. ಈ ಮಾತುಗಳು ಅಮೆರಿಕಾದ ಗುಲಾಮಗಿರಿ ವಿಮೋಚನಾ ಹೋರಾಟಗಾರ ಫ್ರೆಡ್ರಿಕ್ ಡಗ್ಲಾಸ್ ಅವರದು. ಇವತ್ತಿನ ನಮ್ಮ ಈ ಚರ್ಚೆಗೆ ಇದೇ ಮಾತುಗಳು ಅಡಿಪಾಯ. ಯಾಕಂದ್ರೆ ಸುಮಾರು ಎರಡು ಶತಮಾನಗಳ ಹಿಂದೆ ನಮ್ಮ ಭಾರತದಲ್ಲಿ ಈ ಮಾತುಗಳು ಕೇವಲ ಎಚ್ಚರಿಕೆಯಾಗಿರ್ಲಿಲ್ಲ, ಬದಲಿಗೆ ಅದು ಇಲ್ಲಿನ ದೈನಂದಿನ ಕಟು ವಾಸ್ತವವಾಗಿತ್ತು. ಹಾಗಾದ್ರೆ ಮೊದಲು ಆ ವಾಸ್ತವದೊಳಗೆ ಇಳಿದು ನೋಡೋಣ. ಫುಲೆ ದಂಪತಿಗಳು ಎದುರಿಸಿದ ಆ ದಬ್ಬಾಳಿಕೆಯ ಸ್ವರೂಪ ಅದು ಹೇಗಿತ್ತು? ಗುಲಾಮಗಿರಿ ಅಂದ ತಕ್ಷಣ ನಮಗೆ ದೈಹಿಕ ದಾಸ್ಯ ನೆನ್ಪಾಗತ್ತೆ. ಆದ್ರೆ ಇಲ್ಲಿ ಅರ್ಥ ಅದಕ್ಕಿಂತ ತುಂಬಾನೇ ಆಳವಾಗದ್ದು. ಇದೊಂದ್ ರೀತಿ ಮಾನಸಿಕ ಬಂಧನ. ಶೂದ್ರರು, ಅತಿಶೂದ್ರರು ಅಂತ ಕರೆಸ್ಕೊಳ್ತಿದ್ದ ಜನ ತಮ್ಮ ಈ ಕಷ್ಟದ ಸ್ಥಿತಿಗೆ ದೇವರೇ ಕಾರಣ, ಇದನ್ನ ಬದ್ಲಾಯಿಸೋಕಾಗೋದೇ ಇಲ್ಲ ಅಂತ ನಂಬ್ಕೊಂಡ್ಬಿಟ್ಟಿದ್ದ ಒಂದು ಸ್ಥಿತಿಯದು. ನೋಡಿ, ಈ ಮಾತಿನ ಶಕ್ತಿಯನ್ನ ಅರಿತಿದ್ದ Jyotirao Phule ತಮ್ಮ ಗುಲಾಮಗಿರಿ ಪುಸ್ತಕದ ಮುನ್ನುಡಿಯಲ್ಲೇ ಇದನ್ನ ಉಲ್ಲೇಖ ಮಾಡ್ತಾರೆ. ಯಾಕಂದ್ರೆ ಭಾರತದ ಜಾತಿ ವ್ಯವಸ್ಥೆ ಅನ್ನೋದು ಕೇವಲ ನಮ್ಮ ದೇಶದ ಸಮಸ್ಯೆ ಅಲ್ಲ, ಇದೊಂದು ಸಾರ್ವತ್ರಿಕ ಮಾನವ ಹಕ್ಕಿನ ಹೋರಾಟ ಅಂತ ಅವರು ಜಗತ್ತಿಗೆ ತೋರ್ಸ್ಕೊಡ್ಬೇಕಿತ್ತು. ಇಂತಹ ಒಂದು ಮಾನಸಿಕ ಗುಲಾಮಗಿರಿಯ ಮೂಲ ಎಲ್ಲಿದೆ ಅಂತ ಪತ್ತೆ ಮಾಡಿದೆ Jyotirao Phule ಅವರ ಮೊದಲ ಕ್ರಾಂತಿಕಾರಿ ಹೆಜ್ಜೆ. ಹದಿನೆಂಟುನೂರ ನಲವತ್ತೆಂಟನೇ ಇಸ್ವಿ. ಜ್ಯೋತಿರಾವ್ ಫುಲೆಗೆ ಆಗ ಕೇವಲ ಇಪ್ಪತ್ತೊಂದೇ ವರ್ಷ. ಆ ಚಿಕ್ಕ ವಯಸ್ಸಿನಲ್ಲೇ ಈ ಸಮಾಜವನ್ನು ಕಾಡ್ತಿದ್ದ ರೋಗದ ಮೂಲ ಯಾವುದು ಅಂತ ಹುಡ್ಕೋಕೆ ಹೊರಡ್ತಾರೆ. ಆಗ ಅವರು ತಮಗೆ ತಾವೇ ಕೇಳಿಕೊಂಡ ಪ್ರಶ್ನೆ ಇದು: ಇಷ್ಟೊಂದು ದೊಡ್ಡ ಮಟ್ಟದ ಬಡತನಕ್ಕೆ, ಈ ಸಾಮಾಜಿಕ ದಾಸ್ಯಕ್ಕೆ ನಿಜವಾದ ಕಾರಣವಾದ್ರೂ ಏನು? ಅವರಿಗೆ ಸಿಕ್ಕಿದ ಉತ್ತರ ಒಂದೇ, ಆದರೆ ಅದು ಇಡೀ ಹೋರಾಟದ ದಿಕ್ಕನ್ನೇ ಬದಲಾಯಿಸ್ಬಿಡ್ತು. ಆ ಉತ್ತರ ಶಿಕ್ಷಣದ ಕೊರತೆ. ಹೌದು, ಅಜ್ಞಾನವೇ ಮೇಲ್ಜಾತಿಗಳು ಕೆಳಜಾತಿಗಳನ್ನು ತಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋಕೆ ಬಳಸ್ತಿದ್ದ ಅತಿದೊಡ್ಡ ಅಸ್ತ್ರವಾಗಿತ್ತು. ಸರಿ, ರೋಗ ಯಾವುದು ಅಂತ ಗೊತ್ತಾಯ್ತು. ಇನ್ನು ಚಿಕಿತ್ಸೆ ಶುರು ಮಾಡ್ಬೇಕಲ್ವಾ? ಆ ಚಿಕಿತ್ಸೆಯ ಮೊದಲ ಹೆಜ್ಜೆಯನ್ನ ಇಟ್ಟಿದ್ದೇ ಜ್ಯೋತಿರಾವ್ ಅವರ ಪತ್ನಿ ಸಾವಿತ್ರಿಬಾಯಿ. ಜ್ಯೋತಿರಾವ್ ಅವರು ಮೊದಲು ಮಾಡಿದ್ದೇ ತಮ್ಮ ಪತ್ನಿ ಸಾವಿತ್ರಿಬಾಯಿಗೆ ಅಕ್ಷರ ಕಲಿಸಿದ್ದು. ಆ ಮೂಲಕ Savitribai Phule ಭಾರತದ ಮೊದಲ ಮಹಿಳಾ ಶಿಕ್ಷಕಿಯಾಗಿ ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿದ್ರು. ಆದರೆ ಈ ದಾರಿ ಹೂವಿನ ಹಾಸಿಗೆಯಾಗಿರ್ಲಿಲ್ಲ. ಪ್ರತಿದಿನ ಹುಡುಗಿಯರಿಗೆ ಪಾಠ ಹೇಳ್ಕೊಡೋಕೆ ಶಾಲೆಗೆ ಹೊರಟ್ರೆ ಸಾವಿತ್ರಿಬಾಯಿ ಮೇಲೆ ಕಾದಿರುತ್ತಿದ್ದುದು ನಿಂದನೆಗಳು, ಬೈಗುಳುಗಳು. ಅವರ ಮೇಲೆ ಕಲ್ಲು ತೂರುತ್ತಿದ್ರು. ಅಷ್ಟೇ ಅಲ್ಲ, ಸಗಣಿ ಕೆಸರನ್ನು ಕೂಡ ಎರಚುತ್ತಿದ್ರು. ಅದಕ್ಕಾಗಿಯೇ ಅವರು ಪ್ರತಿದಿನ ತಮ್ಮ ಜೊತೆ ಮತ್ತೊಂದು ಸೀರೆಯನ್ನ ತೆಗೆದುಕೊಂಡು ಹೋಗ್ತಾ ಇದ್ರು. ಯಾಕಂದ್ರೆ ಶಾಲೆಗೆ ತಲುಪಿದ ಮೇಲೆ ಬಟ್ಟೆ ಬದಲಾಯಿಸಿಕೊಳ್ಬೇಕಿತ್ತು. ಆದರೆ ಇಷ್ಟೆಲ್ಲ ವಿರೋಧ ಇದ್ರೂ ಫುಲೆ ದಂಪತಿಗಳು ಸ್ವಲ್ಪವೂ ಧೃತಿಗೆಡ್ಲಿಲ್ಲ. ಒಂದೇ ಒಂದು ಶಾಲೆಯಿಂದ ಶುರುವಾದ ಅವರ ಈ ಕ್ರಾಂತಿ ಬರೋಬ್ಬರಿ ಹದಿನೆಂಟು ಶಾಲೆಗಳನ್ನ ತೆರೆಯೋವರೆಗೂ ನಿಲ್ಲಲೇ ಇಲ್ಲ. ಅವರ ಸಂಕಲ್ಪಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ?
ಅಷ್ಟೇ ಅಲ್ಲ, ಅವರ ಈ ಹೋರಾಟ ಜಾತಿ ಧರ್ಮಗಳ ಎಲ್ಲೆಯನ್ನ ಮೀರಿತ್ತು. ಹದಿನೆಂಟುನೂರ ನಲವತ್ತೊಂಬತ್ತರಲ್ಲಿ ಸಾವಿತ್ರಿಬಾಯಿ ತಮ್ಮ ಗೆಳತಿ ಫಾತಿಮಾ ಬೇಗಂ ಶೇಖ್ ಜೊತೆ ಸೇರಿ ಒಂದು ಶಾಲೆ ತೆರೆದ್ರು. ಆ ಮೂಲಕ ಫಾತಿಮಾ ಶೇಖ್ ಭಾರತದ ಮೊದಲ ಮುಸ್ಲಿಂ ಮಹಿಳಾ ಶಿಕ್ಷಕರಲ್ಲಿ ಒಬ್ರು ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾದ್ರು.
ಸರಿ, ಶಿಕ್ಷಣದ ಮೂಲಕ ಅಜ್ಞಾನವನ್ನ ದೂರ ಮಾಡೋದು ಮೊದಲ ಹೆಜ್ಜೆಯಾಯಿತು. ಆದರೆ ಎರಡನೇ ಹೆಜ್ಜೆ ಜಾತಿ ವ್ಯವಸ್ಥೆಯ ಬೇರುಗಳಿಗೆ ಕೊಡಲಿಪೆಟ್ಟು ಹಾಕೋದಾಗಿತ್ತು.
ಹದಿನೆಂಟುನೂರ ಎಪ್ಪತ್ಮೂರರಲ್ಲಿ ಫೂಲೆ ಅವರ ಗುಲಾಮಗಿರಿ ಪುಸ್ತಕ ಪ್ರಕಟವಾದಾಗ ಅದು ಮಾಡಿದ್ದು ಇದೇ ಕಲ್ಸವನ್ನ. ಅದು ಕೇವಲ ಒಂದು ಪುಸ್ತಕ ಆಗಿರಲಿಲ್ಲ, ಬದಲಿಗೆ ಜಾತಿ ವ್ಯವಸ್ಥೆಯನ್ನ ಸಮರ್ಥಿಸುತ್ತಾ ಬಂದಿದ್ದ ಪ್ರತಿಯೊಂದು ಧಾರ್ಮಿಕ ಕಥೆಯನ್ನು ಒಂದೊಂದಾಗಿ ಒಡೆದು ಹಾಕಿದ ಒಂದು ಬೌದ್ಧಿಕ ಅಸ್ತ್ರವಾಗಿತ್ತು. ಫುಲೆ ಅವರು ಎಷ್ಟು ಅದ್ಭುತವಾಗಿ ಈ ಕಥೆಗಳನ್ನ ಮರುರೂಪಿಸುತ್ತಾರೆ ಅಂತ ನೋಡಿ. ವಿಷ್ಣುವಿನ ಅವತಾರಗಳನ್ನ ದೈವಿಕ ದೇವರುಗಳು ಅಂತ ಹೇಳಿದ್ರೆ, ಫುಲೆ ಅದನ್ನ ಭಾರತವನ್ನು ಗೆದ್ದ ಆರ್ಯನ್ ವೀರರು ಅಂತಾರೆ. ಅಸುರರು ರಾಕ್ಷಸರನ್ನ ದೆವ್ವಗಳು ಅಂತ ಚಿತ್ರಿಸಿದ್ರೆ, ಇವರು ಅವರನ್ನ ಈ ನೆಲದ ಪರಾಕ್ರಮಿ ರಾಜರು, ಯೋಧರು ಅಂತಾರೆ. ಇಡೀ ಜಾತಿ ವ್ಯವಸ್ಥೆಯೇ ದೇವರ ಸೃಷ್ಟಿ ಅಂದ್ರೆ ಇದೊಂದು ಜನರನ್ನು ಗುಲಾಮರಾಗಿಡಲು ಮಾಡಿದ ಪಿತೂರಿ ಅಂತ ಫುಲೆ ಸಾರುತ್ತಾರೆ. ಕೊನೆಗೆ ಬಲಿರಾಜನನ್ನು ರಾಕ್ಷಸರಾಜ ಅಂತ ಕರೆದ್ರೆ, ಫುಲೆ ಆತನನ್ನು ಈ ಮಣ್ಣಿನ ಒಬ್ಬ ಆದರ್ಶ ನ್ಯಾಯವಂತ ಆಡಳಿತಗಾರ ಅಂತ ವೈಭವೀಕರಿಸುತ್ತಾರೆ. ಬರೀ ಪುಸ್ತಕ ಬರೆದು ಫುಲೆ ಸುಮ್ಮನಾಗಿಲ್ಲ. ತಮ್ಮ ವಿಚಾರಗಳನ್ನ ಕಾರ್ಯರೂಪಕ್ಕೆ ತರಲೇಬೇಕು ಅಂತ ಸತ್ಯಶೋಧಕ ಸಮಾಜವನ್ನ ಸ್ಥಾಪಿಸಿದ್ರು. ಈ ಸಮಾಜ ಪುರೋಹಿತರಿಲ್ಲದೆ, ವರದಕ್ಷಿಣೆ ಇಲ್ಲದೆ ಮದುವೆಗಳನ್ನ ನಡೆಸೋ ಮೂಲಕ ತರ್ಕ ಮತ್ತು ಸಮಾನತೆ ಮೇಲೆ ನಿಂತ ಒಂದು ಹೊಸ ಸಂಸ್ಕೃತಿಯನ್ನೇ ಕಟ್ಟೋಕೆ ಹೊರಟು. ಹಾಗಾದ್ರೆ ಫುಲೆ ದಂಪತಿಗಳು ಹಚ್ಚಿದ ಈ ಕ್ರಾಂತಿಯ ಕಿಡಿ ಮುಂದೆ ಏನಾಯ್ತು? ಅವರ ಈ ಪರಂಪರೆ ಹೇಗೆ ಮುಂದುವರಿಯಿತು?
ಅವರ ಹೋರಾಟದ ಕಿಡಿ ಮುಂದೆ ದೊಡ್ಡ ಜ್ವಾಲೆಯಾಗಿಯೇ ಬೆಳೆಯಿತು. ಅವರ ಸತ್ಯಶೋಧಕ ಸಮಾಜದ ಪ್ರೇರಣೆಯಿಂದ ನಾರಾಯಣ್ ಲೋಖಂಡೆ ಭಾರತದ ಮೊದಲ ಕಾರ್ಮಿಕ ಸಂಘವನ್ನೇ ಸ್ಥಾಪಿಸಿದ್ರು. ಸಾವಿತ್ರಿಬಾಯಿ ಅವರ ಬದುಕಂತೂ ಕೊನೆಯವರೆಗೂ ಸೇವೆಗಾಗಿಯೇ ಮುಡಿಪಾಗಿತ್ತು. ಪ್ಲೇಗ್ ರೋಗದಿಂದ ಬಳಲುತ್ತಿದ್ದ ಬಾಲಕನನ್ನು ಬೆನ್ನ ಮೇಲೆ ಹೊತ್ತು ತಂದು ಚಿಕಿತ್ಸೆ ಕೊಡಿಸುವಾಗ ಅವರಿಗೂ ಸೋಂಕು ತಗುಲಿ ಪ್ರಾಣವನ್ನೇ ಬಿಟ್ರು. ಅವರ ಮರಣದ ನಂತರವೂ ಕೊಲ್ಲಾಪುರದ ಶಾಹು ಮಹಾರಾಜರಂಥವರು ಈ ಚಳುವಳಿಯನ್ನ ಜೀವಂತವಾಗಿಟ್ರು.
ಇನ್ನೊಂದು ತುಂಬಾನೇ ಆಸಕ್ತಿದಾಯಕ ವಿಷಯ ಏನಂದ್ರೆ, ಫುಲೆ ಅವರು ತಮ್ಮ ಗುಲಾಮಗಿರಿ ಪುಸ್ತಕವನ್ನು ಅಮೆರಿಕಾದಲ್ಲಿ ಗುಲಾಮಗಿರಿಯನ್ನ ಕೊನೆಗಾಣಿಸಲು ಹೋರಾಡಿದ ಒಳ್ಳೆಯ ಜನರಿಗೆ ಸಮರ್ಪಿಸಿದ್ದಾರೆ. ಅವರ ದೃಷ್ಟಿ ಎಷ್ಟು ವಿಶಾಲವಾಗಿತ್ತು ಅನ್ನೋದಕ್ಕೆ ಇದೊಂದು ಅದ್ಭುತ ಉದಾಹರಣೆ ಅಲ್ವಾ?
ಫುಲೆ ಅವರ ದೃಷ್ಟಿಯಲ್ಲಿ ಜಾತಿ ವಿರುದ್ಧದ ಹೋರಾಟ ಅಂದ್ರೆ ಅದು ಗುಲಾಮಗಿರಿಯ ವಿರುದ್ಧದ ಹೋರಾಟ. ಅಂದ್ರೆ ನಮ್ಮ ಮನಸ್ಸನ್ನ ಬಂಧಿಸಿಟ್ಟಿರುವ ಮಾನಸಿಕ ಸಂಕೋಲೆಗಳ ವಿರುದ್ಧದ ಹೋರಾಟ. ಇವತ್ತಿನ ಜಗತ್ತಿನಲ್ಲಿ ಇಂತಹ ಮಾನಸಿಕ ಮತ್ತು ಸಾಮಾಜಿಕ ಗುಲಾಮಗಿರಿಯ ವಿರುದ್ಧದ ಹೋರಾಟಗಳು ನಮಗೆಲ್ಲ ಎಲ್ಲೆಲ್ಲಿ ಕಾಣಿಸುತ್ತವೆ? ಈ ಪ್ರಶ್ನೆಯೊಂದಿಗೆ ಇಂದಿನ ಈ ಚರ್ಚೆಯನ್ನು ಮುಗಿಸೋಣ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್.
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.